ಇಪ್ಪತ್ತೊಂದನೇ ಶತಮಾನದ ಆರಂಭದಲ್ಲಿ ಈ ತಳಿಯ ಸಂರಕ್ಷಣಾ ಕಾರ್ಯವನ್ನು ಸರ್ಕಾರ ಪ್ರಾರಂಭಿಸಿದ್ದು ಕಂಡುಬರುತ್ತೆ. National Bureau of Animal Genetic Resources ಈ ತಳಿಯ ಸಂರಕ್ಷಣೆಗಾಗಿ ಸ್ಥಳೀಯ ಪ್ರದೇಶಗಳಲ್ಲಿ ಹಲವಾರು ಯೋಜನೆಗಳನ್ನು ಹಮ್ಮಿಕೊಳ್ತಿದ್ದು, ಭಾರತೀಯ ಆಗ್ರೋ ಇಂಡಸ್ಟ್ರೀಸ್ ಫೌಂಡೇಶನ್ನೊಂದಿಗೆ ಜಂಟಿಯಾಗಿ ಇದನ್ನು ಸಂವರ್ಧಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದೆಯಂತೆ. ಹಾಗೆ Indian Council of Agriculture Research ಸಹ ಈ ತಳಿಯ ಸೂಕ್ಷ್ಮಾಣುಜೀವಿಗಳನ್ನು ಸಂರಕ್ಷಿಸೋ ಕ್ರಮಗಳನ್ನು ಕೈಗೊಂಡಿರೋದು ಕಂಡುಬಂದಿದೆ. ಇದರ ಪರಿಣಾಮ ಸುಮಾರು ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಈ ತಳಿಗಳು ಇಂದು ಸ್ಥಳೀಯ ಪ್ರದೇಶಗಳಲ್ಲಿ ಕಂಡುಬಂದಿದೆಯಂತೆ. ಹಾಗೆ ವೀರ್ಯದ ಮಾದರಿಗಳನ್ನು ಬೆಂಗಳೂರಿನ ಹೆಸರುಘಟ್ಟದ ವೀರ್ಯ ಬ್ಯಾಂಕಿನಲ್ಲಿ ಇಡಲಾಗಿದೆಯಂತೆ. ಇದರೊಂದಿಗೆ ಬೆಂಗಳೂರಿನ ಆಡುಗೋಡಿಯಲ್ಲಿರುವ ರಾಷ್ಟ್ರೀಯ ಡೈರಿ ಸಂಶೋಧನಾ ಸಂಸ್ಥೆ ಮತ್ತು ಧಾರವಾಡದಲ್ಲಿರೋ ಕೇಂದ್ರ ವೀರ್ಯ ಸಂಗ್ರಹ ಕೇಂದ್ರದಲ್ಲೂ ಈ ತಳಿಯ ವೀರ್ಯವನ್ನು ಸಂಗ್ರಹಿಸಿ ಇಡಲಾಗಿದೆ ಅಂತ ಹೇಳಲಾಗುತ್ತೆ. ಒಟ್ಟಿನಲ್ಲಿ ಅಳಿತಿರೋ ಈ ತಳಿ ಉಳಿಸೋ ಕೆಲಸಗಳು ನಡೀತಿವೆ ಅನ್ನೋದೇ ಸಮಾಧಾನಕರವಾದ್ದು.